ದೃಢ ಸಂಕಲ್ಪ ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿ ಸೇವಾ ಸಂಘ ಇಲಕಲ್ಲ, ದೃಢ ಸಂಕಲ್ಪ ಫೌಂಡೇಶನ್ ಇಲಕಲ್ಲ ಇವರ ಸಹಯೋಗದಲ್ಲಿ ನಡೆದ ಇಲಕಲ್ ನಗರದ ನಗರಸಭೆಯ ಪೌರಕಾರ್ಮಿಕರಿಗೂ ಮತ್ತು ಅವರ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿದ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ, ಜಾಲತ್ರಿಯ ಶಾಸಕರು, ಹುನಗುಂದ್ ಮತಕ್ಷೇತ್ರ ಹಾಗೂ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ ಅವರು, ಈ ಫೌಂಡೇಶನ್ ನಗರದಲ್ಲಿ ಒಳ್ಳೆಯ ರೀತಿ ಬೆಳೆಯಲಿ, ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಒಳ್ಳೆಯ ಕಾರ್ಯಕ್ರಮಗಳನ್ನು ನೀಡುತ್ತಿರುವುದು ತುಂಬಾ ಸಂತೋಷದ ವಿಷಯ. ಈ ಫೌಂಡೇಶನ್ ಕೆಲವು ಬೇಡಿಕೆಗಳನ್ನ ನನ್ನ ಗಮನಕ್ಕೆ ತಂದಿರುತ್ತಾರೆ. ಒಂದು ವರ್ಷದಲ್ಲಿ ಈಡೇರಿಸುತ್ತೇನೆ ಎಂದು ಭರವಸೆ ಕೊಟ್ಟಿರುತ್ತೇನೆ. ಇದೇ ರೀತಿ ಮುಂದೂ ಕೂಡ ಇವರು ಒಳ್ಳೆಯ ಕಾರ್ಯಗಳನ್ನ ಮಾಡಲಿ ಎಂದು ಆಶಿಸುತ್ತೇನೆ ಎಂದು ಹೇಳಿದರು. ಅದೇ ರೀತಿ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿಕೊಂಡಂತಹ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು, ನಿರಂತರ ದಾಸೋಹ ಮಠ ಸಿದ್ದು ಕೊಳ್ಳ ಸ್ವಾಮೀಜಿಗಳು ಆಶೀರ್ವಚನ ಮಾಡಿ ಈ ಫೌಂಡೇಶನ್ ಹೀಗೆ ಮುಂದುವರಿಯಲಿ, ಇವರ ಕಾರ್ಯಗಳಿಗೆ ನನ್ನ ಆಶೀರ್ವಾದ ಇರುತ್ತದೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಧಾರಣಿ ಸಂಗಮ, ಉಪಾಧ್ಯಕ್ಷರಾದ ಕಾಳಮ್ಮ ಜಕ್ಕ, ಶ್ರೀ ರಾಘವೇಂದ್ರ ಚಿಂಚಮಿ, ಅಧ್ಯಕ್ಷರು ನಗರ ಯೋಜನಾ ಪ್ರಾಧಿಕಾರ ಇಲಕಲ್ಲ, ನಗರಸಭೆ ಸದಸ್ಯರಾದ ಸುರೇಶ್ ಜಂಗ್ಲಿ, ಅಮೃತ ಬಿಜ್ಜಲ, ಹನುಮಂತಪ್ಪ ತುಂಬದ, ಸಂಕಲ್ಪ ಫೌಂಡೇಶನ್ ಅಧ್ಯಕ್ಷರಾದ ಈರಣ್ಣ ನಾಗರಾಳ, ಗೌರವಾಧ್ಯಕ್ಷರಾದ ರಾಘವೇಂದ್ರ ಧಾರವಾಡ, ಕಾನೂನು ಸಲಹೆಗಾರರು ರವಿ ನಾಲತವಾಡ, ಉಪಾಧ್ಯಕ್ಷರಾದ ಬಸವರಾಜ್ ಬಡಿಗೇರ, ಕಾರ್ಯದರ್ಶಿ ರಾಜು ಚಲವಾದಿ, ವೀರಣ್ಣ ಪತ್ತಾರ, ಪರಶುರಾಮ ಹಿರೇಮನಿ, ಯಮನೂರ್ ಗುಡಿ ಹಿಂದಿನ ವಿರೂಪಾಕ್ಷಿ ವಂದಲ, ಸಿದ್ದು ಅಂಗಡಿ, ರಾಮು ಚಳಗೇರಿ ಹಾಗೂ ಫೌಂಡೇಶನ್ ಸರ್ವ ಸದಸ್ಯರು ಭಾಗವಹಿಸಿದ್ದರು.
ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾವು ಭಾರತೀಯ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿ ಜಾತ್ಯತೀತ ರಾಷ್ಟ್ರದ ತಳಹದಿ ಮೇಲೆ ನಾವೆಲ್ಲರೂ ನಡೀತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಯಾರೂ ಕೂಡ ಮರೆಯುವಾಗಿಲ್ಲ. ಆ ಒಂದು ತಳಹದಿ ಇರೋದಕ್ಕೆ ಶಾಂತಿಯುತವಾಗಿ ಇದೆ ಅನ್ನೋದನ್ನ ಬಹಳಷ್ಟು ಜನಕ್ಕೆ ಅರ್ಥ ಆಗಿಲ್ಲ ಈ ದೇಶದ ಬಗ್ಗೆ. ಅವರು ಏನೋ ತಿಳ್ಕೊಂಡ್ರ, ಬಹಳ ಆಳವಾಗಿ ಐತಿ ನಮ್ಮ ದೇಶದ ಏನು ಇತಿಹಾಸ, ಬಹಳ ಆಳವಾಗಿ ಐತಿ. ಶಿವನನ್ನು ಆರಾಧನೆ ಬಿಡ್ರಿ ಅಂತಂದ್ರೆ ಯಾರು ಬಿಡುವುದಿಲ್ಲ. ಈಗ ಬಹಳ ಮಂದಿ ಬಂದ ಹೊಸ ಹೊಸ ದೇವರು ತಗೊಂಡು, ಅವೆಲ್ಲ ಹೊಸ ದೇವರು. ಯಾರು ಮೂಲತಃ ದೇವರು ಯಾರು ಹೇಳಿದ್ರೆ ನಮಗೆ ಭಾರತ ದೇಶಕ್ಕೆ ಆ ಶಿವನೇ ಅನ್ನೋದನ್ನು ನಾನು ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಬಂಧುಗಳೇ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಶಿವನ ಶಿವರಾತ್ರಿ ದಿವಸ ನಮ್ಮ ಸಂಕಲ್ಪ ಫೌಂಡೇಶನ್ ಅವರು ಇವತ್ತು ಈ ಒಂದು ಬಹಳ ಭವ್ಯವಾದ ಕಾರ್ಯಕ್ರಮ ಇದೆ. ನಮ್ಮ ರಾಘವೇಂದ್ರ ಧಾರವಾಡ ಅವರು ಮಾತಾಡುವಾಗ ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಈ ಸಂಸ್ಥೆ ಬಗ್ಗೆ ನಾವು ಅವರು ವಿವರಣೆಯನ್ನು ಕೊಟ್ಟರು. ಅವರ ಸಂಕಲ್ಪಗಳು ಸತ್ಯ, ಅದಕ್ಕೆ ಸಂಕಲ್ಪ ಅಂತ ಇಟ್ಕೊಂಡ್ರು.
ದೃಢ ಸಂಕಲ್ಪ, ಅದು ದೃಢ ಸಂಕಲ್ಪ ಅನ್ನೋದು ಬಹಳ ಮುಖ್ಯ. ಸಂಕಲ್ಪ 100 ಮಂದಿ ಮಾಡ್ತಾರೆ, ಹಂಗ ಸುಳ್ಳು ಭಾಷಣ ಹೊಡೆದು ವೇದಿಕೆ ಮ್ಯಾಗೆ ನಾವು ಅದ್ರಾಗ ಹೇಳಿ ಕೇಳಿ ಇಲ್ಲ, ಸುಳ್ಳು ಭಾಷಣ ಹೊಡ್ಯಾಕ ಬಹಳ ಮಂದಿ ಇರ್ತಾರೆ. ಆದ್ರೆ ದೃಢ ಸಂಕಲ್ಪ ಅನ್ನೋದು ಏನೈತಲ್ಲ, ಅದನ್ನು ಯಾರು ನಿಜವಾಗ್ಲೂ ಪಾಲನೆ ಮಾಡ್ತಾರ ಅವನು ನಿಜವಾದ ಮನುಷ್ಯನು ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಘವೇಂದ್ರ ಧಾರವಾಡ ಅವರು ಅವರ ಕೆಲವಷ್ಟು ವಿಚಾರಗಳನ್ನು ನಮಗೆ ಹಂಚಿಕೊಂಡ್ರು ಈ ಸಂಸ್ಥೆಯ ಬಗ್ಗೆ. ನಾನು ಹೇಳಿದ್ದೆ, ಇದರ ಕಾರ್ಯಕ್ರಮದ ಉದ್ಘಾಟನೆ ದಿವಸ ಕಳೆದ ವರ್ಷ ಇಲ್ಲೇ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದು. ಅವತ್ತು ಪೂಜ್ಯರು
ನಾವು 300-400 ರೂಪಾಯಿ ದುಡಿದ್ರೊಳಗೆ ನಾವು ಸಮಾಜಕ್ಕೆ ಏನಾರು ಒಂದು ಮಾಡ್ಬೇಕು. ನಾವು ಹುಟ್ಟಿವಲ್ಲ, ಹಂಗೆ ಸಾಯ್ಬಾರ್ದು, ನಾವು ಏನಾರು ಒಂದು ಮಾಡಿ ಸಾಯ್ಬೇಕು ಅನ್ನುವಂತ ಒಂದು ಮನಸ್ಥಿತಿ ಇಟ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಈ ಒಂದು ಫೌಂಡೇಶನ್ ಕಟ್ಟಿದಂತ ಸದಸ್ಯರು, ಅದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಸೆಲ್ಯೂಟ್ ಹೊಡಿತೀನಿ. ಯಾಕಂದ್ರೆ ಒಂದು ಸಂಘ ಕಟ್ಟಬೇಕಾದ್ರೆ, ಒಂದು ಸಂಘ ಕಟ್ಟಿ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಆ ಕಾರ್ಯಕ್ರಮ ಮಾಡುವಂತ ವೇದಿಕೆ ಮೇಲೆ ಇದ್ದವ್ರಿಗೆ ಗೊತ್ತಿರುತ್ತದೆ ಆ ಕಾರ್ಯಕ್ರಮದ ಎಷ್ಟು ಕಷ್ಟ ಇರ್ತದ, ಆ ನೋವು ಏನಿರುತ್ತಂತಂದು ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಗೊತ್ತಾಗ್ತದ. ಎಲ್ಲರಿಗೂ ಇಲ್ಲಿ ಕಾರ್ಯಕ್ರಮ ಮಾಡಿದವರು ಅದಾರಂತ, ನಾವಂತಾರೆ ಏನೋ ಸಣ್ಣವರು, ಅದು ಕಾರ್ಯಕ್ರಮ ಬಗ್ಗೆ ನಮ್ಗೆ ಇನ್ನೂ ಗೊತ್ತಿಲ್ಲ. ಆದ್ರೆ ಇಲ್ಲಿ ಕಾರ್ಯಕ್ರಮ ಬಹಳ ಕಾರ್ಯಕ್ರಮ ಮಾಡಿದವರು ಇರ್ತಾರ, ಆ ಕಾರ್ಯಕ್ರಮ ಜವಾಬ್ದಾರಿ ತಗೊಂಡು ವೇದಿಕೆ ಮೇಲೆ ಇದ್ದವ್ರು ಅದಾರ. ಅದಕ್ಕಾಗಿ ಆ ಕಷ್ಟ ಅವ್ರಿಗೆ ಗೊತ್ತಿರುತ್ತ. ಅದಕ್ಕೆ ದಯವಿಟ್ಟು ಒಂದು ತಮ್ಮಲ್ಲಿ ಕೈ ಮುಗಿದು ಹೇಳ್ಕೊಂತೀನಿ, ನಮ್ದು ಅಪ್ಪ ಉಸಿರು ಮಾಡುವಂತ ಫೌಂಡೇಶನ್ ಅಲ್ಲ. ಏನಾರ ಕಾರ್ಯಕ್ರಮ ಮಾಡಿದ್ರ ಅದು ಸಮಾಜಕ್ಕ, ಅದು ಕೆಳವರ್ಗದವ್ರಿಗೆ, ಅದು ಬಡವರಿಗೆ ಅಂತಂದು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಯಾಕಂದ್ರೆ ಈ ಫೌಂಡೇಶನ್ ಎಲ್ಲಿ ಉದ್ಘಾಟನೆ ಆಗೈತೆ ಅಂತ ತಮಗೊಂದು ಗೊತ್ತಾಗ್ಬೇಕು. ಈ ಫೌಂಡೇಶನ್ ಉದ್ಘಾಟನೆ ಆಗಿದ್ದು ಅಮ್ಮ ಸೇವಾ ಸಂಸ್ಥೆ. ಅಮ್ಮ ಸೇವಾ ಸಂಸ್ಥೆಯಲ್ಲಿ ಇರುವಂತದ್ದು ಯಾರೇ ಅನಾಥರದರ, ಪ್ರಾಪದರ, ಅವ್ರ ಮನಸ್ಸು ಐತಲ್ರಿ, ಅಷ್ಟು ಸಣ್ಣ ಮಕ್ಕಳಕ್ಕಿಂತ ದಪ್ಪದ ಐತಿ, ಮೃದು ಮನಸ್ಸು ಐತಿ. ಅಷ್ಟೇ ಹಚ್ಕೊಂಡು ಅವ್ರ ಜೊತೆ ಇದ್ದವ್ರು ಗೊತ್ತಿರುತ್ತ, ಪ್ರಾಪದರ ಆಮೇಲೆ ಅವ್ರು ಕೂಡ ಮಾತಾಡ್ಕೊಂಡು ಇದ್ದವ್ರು ಗೊತ್ತಿರುತ್ತ ಅವ್ರ ಮನಸ್ಸು ಎಷ್ಟು ಮೃದು ಐತಂತ. ಅಂತ ಸಾಹೇಬ್ರನ್ನ ನಾವು ಈ ಕ್ಷೇತ್ರದಲ್ಲಿ ಪಡ್ಲಿಕ್ಕೆ ನಾವು ಆಕ್ಚುಲಿ ಕ್ಷೇತ್ರದವರು ಎಲ್ಲರೂ ಪುಣ್ಯವಂತರ ಅಂತ ತಿಳ್ಕೊಂಡ್ಬಿಟ್ರು. ಯಾಕಂದ್ರೆ ಇವತ್ತು ಬೆಳಗ್ಗೆ ಒಂದು ರಕ್ತದಾನ ಶಿಬಿರ ಕಾರ್ಯಕ್ರಮ ಮಾಡಿದ್ವಿ ನಾವು ಸರ್ಕಾರಿ ಆಸ್ಪತ್ರೆದಾಗ. ಸರ್ಕಾರಿ ಆಸ್ಪತ್ರೆದಾಗ ಶಿಬಿರ ಮಾಡಿದ್ವಿ. ನಾವೇನ್ ದೊಡ್ಡವ್ರೇನ್ರಿ, ನಮ್ಗೆ ಕರ್ಕೊಂಡು ಹೋದ್ರು ಸಾಹೇಬ್ರು ಒಂದು ರೌಂಡ್ ಹಾಸ್ಪಿಟ್ಲ್ ನೋಡೋಣ ಬಾ ಅಂತಂದ್ರು. ಹಾಸ್ಪಿಟ್ಲಿಗೆ 1 ಕೋಟಿ ರೂಪಾಯಿ ಹಾಕಿನಿ, ಹೆಂಗಾಗೈತೆ ನೋಡಪ್ಪ ಅಪ್ಪ, ನಿಮ್ಗೆ ಇಷ್ಟ ಆಗೈತಿಲ್ಲ ಅಂತ ಹೇಳಿದ್ರು. ಅಂತ ಒಂದು ಪ್ರಜಾನಾಯಕರು ಎಲ್ಲಿ ಸಿಗ್ತಾರೆ? ಸಾಮಾನ್ಯ ವರ್ಗದವ್ರ ಜೊತೆಯಲ್ಲೇ ಕರ್ಕೊಂಡು ಅದ್ರ ಬಗ್ಗೆ ವಿಚಾರ ಮಾಡ್ತೀರಂತ ಮಾಡ್ತಿರುವಂತ ಒಂದು ಒಬ್ಬ ನಾಯಕರಿದ್ರೆ ಅದು ಯಾರು ಅಂತಂದ್ರೆ ನಮ್ಮ ನಾಯಕರು ವಿಜಯಾನಂದ ಕಾಶಪ್ಪನವ್ರ ಸಾಹೇಬ್ರು ಅಂತಂದು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ.
ಈ ಫೌಂಡೇಶನ್ ಇಂದ ಅವ್ರು ಶಾಸಕರಾದಾಗ ಸನ್ಮಾನ ಮಾಡ್ಬೇಕಂತಿದ್ವಿ. ನಾವು ದಿವಸ ಹೋಗ್ತಿದ್ವಿ, ಟೈಮ್ ಸಿಗುತ್ತೆ ಇಲ್ಲ ಅಂತ ಸುಮ್ಮನೆ ಆಗ್ತಿದ್ವಿ. ಮತ್ತೆ ನಿಗಮ ಮಂಡಳಿ ಅಧ್ಯಕ್ಷರಾದ್ರು ಅವಾಗ ಕರಿಬೇಕಂತಿದ್ವಿ, ಮತ್ತೆ ಟೈಮ್ ಸಿಗುತ್ತಿಲ್ಲ ಅಂತ ಸುಮ್ಮನೆ ಆದ್ವಿ. ಆದ್ರೆ ಶಿವರಾತ್ರಿ ಶಿವನ ಆಶೀರ್ವಾದ ಅನ್ಸ್ತದೆ ನಮ್ಮ ಫೌಂಡೇಶನ್ಗೆ. ಅವರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ನಡೆದದ. ಅವ್ರಿಗಿಂತ ನಮ್ಮ ಸಾಹೇಬ್ರ ಆಶೀರ್ವಾದ ಈ ಕಾರ್ಯಕ್ರಮಕ್ಕಿದ. ಯಾಕಂದ್ರ 26ನೇ ತಾರೀಕು ಡೇಟ್ ಕೊಟ್ಟವ್ರು ನಾವೆಲ್ಲ, ಡೇಟ್ ತಗೊಂಡವ್ರು ನಾವೆಲ್ಲ, ಸಾಹೇಬ್ರ 26 ಕೊಟ್ಟಾರ. ಶಿವರಾತ್ರಿ ಹಬ್ಬದ ಜಾಗರಣೆ ಮಾಡ್ತಾರ. ಒಂದು ಸಮಾಜಕ್ಕೆ ಒಳ್ಳೆ ಕಾರ್ಯಕ್ರಮ ಐತಿ, ಅವತ್ತ ಮಾಡ್ರಿ ಚಲೋ ಆಗ್ತದ, ಜನಕ್ಕೂ ಅನುಕೂಲ ಆಗ್ತದ ಅಂತ ಹೇಳಿದಂತ ಒಂದು ಮಾರ್ಗದರ್ಶಕರು ಯಾರು ಇದ್ರೆ ಅದು ನಮ್ಮ ವಿಜಯಾನಂದ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನೇರ ನುಡಿಗೆ ಅವ್ರದ್ದೊಂದು ಸಾಹೇಬ್ರು ಡೈಲಾಗ್ ಐತಿ. ನಾನು ಈಗಲೇ ಹೇಳ್ತೀನಿ, ನಾವು ಸಾಹೇಬ್ರು ಎಲ್ಲಿ ಕಾರ್ಯಕ್ರಮ ಇರುತ್ತೆ ಆ ಕಾರ್ಯಕ್ರಮದಾಗ ಮತ್ತೆ ಬರ್ತೀವಿ. ಅದು ಹೆಂಗೈತಿ ಗೊತ್ತೇನ್ರಿ, ಫಿಲ್ಮ್ ಡೈಲಾಗ್ ಅದಾಗ.